ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇನ್ನೇನು ಶಿಕ್ಷಕರ ನೇಮಕಾತಿಗೆ ಕೆಲವೇ ತಿಂಗಳುಗಳಿರೋದ್ರಿಂದ ತುಂಬ ಜನಕ್ಕೆ ಗೊಂದಲ ಇರುತ್ತೆ, ಯಾವ ಬುಕ್ಸ್ನ ರೆಫರ್ ಮಾಡಬೇಕು, HSTRಗೆ ಯಾವುದು, PSTR ಸಿಲೆಬಸ್ಸೇ ಬೇರೆ ಇರುತ್ತೆ, ಅದಕ್ಕೆ ಯಾವ ಬುಕ್ಸ್ ಓದ್ಕೊಳ್ಬೇಕು, ಮತ್ತು GPSTRಗೆ ಯಾವ ಬುಕ್ಸ್ ಓದ್ಕೊಳ್ಬೇಕು ಅಂತ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ, ಗೊಂದಲ ಇರುತ್ತೆ. ಸೊ ಹಾಗಾಗಿ ನೀವು ಎಲ್ಲ ಬುಕ್ಸ್ನು ಕೂಡ ಪರ್ಚೇಸ್ ಮಾಡಿಬಿಡ್ತೀರ. ಸೊ ಯಾವ ಬುಕ್ಸ್ ಓದೋದು, ಯಾವ ಬುಕ್ಸ್ ಬಿಡೋದು ಅಂತ ನಿಮಗೆ ಕನ್ಫ್ಯೂಷನ್ ಆಗಿಬಿಡತ್ತೆ. ಸೊ ಹಾಗಾಗಿ ಒಂದೊಂದು ಸಬ್ಜೆಕ್ಟ್ಗಳಿಗೆ ಒಂದೊಂದು ಬುಕ್ಸ್ ಸಾಕಾಗುತ್ತೆ. ಸೊ ತುಂಬ ಜನ ಒಂದೊಂದು ಸಬ್ಜೆಕ್ಟ್ಗಳಿಗೆ 3-4 ಬುಕ್ಸ್ಗಳನ್ನ ತೊಗೊಂಡು ಇನ್ನೇನೋ ಸಿಲೆಬಸ್ನ ಮುಗ್ಸೋಕ್ಕಾಗದೆ ಎಕ್ಸಾಮ್ ಬೇರೆ ಹತ್ತಿರ ಬಂದಿರುತ್ತೆ. ಸೊ ಗೊಂದಲಕ್ಕೊಳಗಾಗ್ತೀರಾ. ಹಾಗಾಗಿ ಆ ಥರ ಮಾಡ್ಕೊಳ್ಬೇಡಿ. HSTR ಅಂತ ಬಂದಾಗ ನಿಮಗೆ ಯಾವ್ಯಾವ ಬುಕ್ಸು ತುಂಬ ಒಳ್ಳೆಯದು ಸಿಲೆಬಸ್ ಪ್ರಕಾರ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ HSTR ಶಿಕ್ಷಕರ ಏನು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ನಮಗೆ ಅಲ್ಲಿ ಯೂಶುವಲ್ ಆಗಿ ಎರಡು ಪೇಪರ್ ಬರುತ್ತಲ್ಲ. So paper 1 and paper 2. So paper 1 ಅಂತ ಬಂದಾಗ ಎಲ್ರಿಗೂ ಕೂಡ ಕಾಮನ್ ಆಗಿರುತ್ತೆ, 100 ಮಾರ್ಕ್ಸಿಗಿರುತ್ತೆ ಪೇಪರ್ 1 ಆ್ಯಂಡ್ ಪೇಪರ್ 2 ಕೂಡ 100 ಮಾರ್ಕ್ಸಿಗಿರುತ್ತೆ. ಸೊ ಟೋಟಲ್ ಆಗಿ 200 ಮಾರ್ಕ್ಸಿಗೆ. ಆ್ಯಂಡ್ ಇಲ್ಲಿ ಪೇಪರ್ 1 ಅಂತ ಬಂದಾಗ ನಮಗೆ ಸಾಮಾನ್ಯ ಜ್ಞಾನ ಅಂತ ಒಂದಿರುತ್ತೆ, ಅಂದರೆ ಜನರಲ್ ನಾಲೆಡ್ಜು. ಸಾಮಾನ್ಯ ಜ್ಞಾನ ಅಂತ ಅಂದಾಗ ಇದರಲ್ಲಿ ಯಾವೆಲ್ಲ ಟಾಪಿಕ್ಸ್ ಇನ್ಕ್ಲೂಡ್ ಆಗಿರುತ್ತೆ ಅಂದರೆ history, economics, political science, geography ಆಗಿರ್ಬೋದು, ಸೋಷಿಯಾಲಜಿ ಆಗಿರ್ಬೋದು, ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮತ್ತು ಜನರಲ್ ನಾಲೆಡ್ಜ್, ಸಾಮಾನ್ಯ ಜ್ಞಾನ, ಇದೆಲ್ಲವೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ತುಂಬ ಜನ ಸಾಮಾನ್ಯ ಜ್ಞಾನ ಅಂತಂದಾಗ ಇಷ್ಟೆಲ್ಲ ಟಾಪಿಕ್ಸ್ ಬರುತ್ತೆ, ಇದಕ್ಕೆಲ್ಲದಕ್ಕೂ ಒಂದೊಂದು ಒಂದೊಂದು ಬುಕ್ಸ್ ಪರ್ಚೇಸ್ ಮಾಡಿಬಿಡೋಣ ಅಂತ ಮಾಡಿಬಿಡ್ತೀರಾ. ಬಟ್ ಅದು ನಿಮಗೆ ತುಂಬ ಬರ್ಡನ್ ಅನಿಸ್ಬಿಡುತ್ತೆ, ಓದೋಕ್ಕಾಗಲ್ಲ. ಸೊ ಇದೆಲ್ಲ ಇರುವಂಥ ಒಂದು ಒಳ್ಳೆ ಬುಕ್ ಅಂತಂದರೆ ಜೊತೆಗೆ ಕರೆಂಟ್ ಅಫೇರ್ಸು ಸಪ್ರೇಟ್ ಆಗಿರುತ್ತೆ. ಸೊ ಕರೆಂಟ್ ಅಫೇರ್ಸ್ಗೆ ನಾವು ಸಪ್ರೇಟ್ ಬುಕ್ಸ್ನ ತೊಗೊಳ್ಬೇಕಾಗುತ್ತೆ, ಮ್ಯಾಗ್ಝಿನ ತೊಗೊಳ್ಬೇಕಾಗುತ್ತೆ. ಇದೆಲ್ಲವೂ ಒಂದೇ ಬುಕ್ಕಲ್ಲಿ ಇರುವಂಥದ್ದು ಅಂತ ಹೇಳಿದರೆ ನೂತನ ಚಾಣಕ್ಯ, ಚಾಣಕ್ಯ ಕರಿಯರ್ ಅಕಾಡೆಮಿಯವರ ನೂತನ ಚಾಣಕ್ಯ. ಸೊ ಹೊಸ ಎಡಿಷನ್ನ ತೊಗೊಳ್ಳಿ ನೀವು, ಆಯಿತಾ? ಹೊಸ ಎಡಿಷನ್ ತೊಗೊಂಡು ನಿಮಗೆಲ್ಲನೂ ಕವರ್ ಆಗಿರುತ್ತೆ ಅಲ್ಲಿ. ಆ್ಯಂಡ್ ಸ್ಪರ್ಧಾ ಅರಿವು ಮತ್ತು ಸ್ಪರ್ಧಾ ವಿಜೇತ ಅಂತಕ್ಕಂತಹ ಒಂದು ಮ್ಯಾಗ್ಝಿನ್ ಏನಿದೆ ಅದು ಒಳ್ಳೆ ಮ್ಯಾಗ್ಝಿನ್, ಕರೆಂಟ್ ಅಫೇರ್ಸ್ನ ಕವರ್ ಮಾಡಿರ್ತಾರೆ, ಜೊತೆಗೆ ಜನರಲ್ ನಾಲೆಡ್ಜ್ ಇರುತ್ತೆ. ಸೊ ರೀಸೆಂಟಾಗಿ ಆಗಿರ್ತಕ್ಕಂತಹ ಎಲ್ಲ ಒಂದು ಘಟನೆಗಳನ್ನು ಅಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಸೊ ಹಾಗಾಗಿ ಮ್ಯಾಗ್ಝಿನ್ಸ್ ಅಂತ ಬಂದಾಗ ಸ್ಪರ್ಧಾ ಅರಿವು ಮತ್ತು ಸ್ಪರ್ಧಾ ವಿಜೇತ ಎರಡು ಮ್ಯಾಗ್ಝಿನ್ಸ್ಗಳು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗೆ ಎಲ್ಲ ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಎಲ್ಲ ಸಬ್ಜೆಕ್ಟ್ಸ್ಗಳು ಕವರ್ ಆಗಿರುವಂಥ ಒಂದು ಜನರಲ್ ನಾಲೆಡ್ಜ್ ಬುಕ್ ಅಂತಂದಾಗ ನೂತನ ಚಾಣಕ್ಯ ಈ ಒಂದು ಬುಕ್ ತುಂಬಾ ಚೆನ್ನಾಗಿದೆ. Because ನಾನು ಕೂಡ ಪರ್ಚೇಸ್ ಮಾಡಿದ್ದೀನಿ, ಹಾಗಾಗಿ ನಿಮಗೆ ಸಜೆಸ್ಟ್ ಮಾಡ್ತಿರೋದು, ನಾನು ಓದಿ ನಿಮಗೆ ಸಜೆಸ್ಟ್ ಮಾಡ್ತಿರೋದ್ರಿಂದ ಈ ಬುಕ್ ಒಳ್ಳೆ ಬುಕ್, ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ ಇದು 25 ಮಾರ್ಕ್ಸಿಗಿರುತ್ತೆ, ಆಯಿತಾ? ಸಾಮಾನ್ಯ ಜ್ಞಾನ 25 ಮಾರ್ಕ್ಸಿಗಿರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನ 25 ಮಾರ್ಕ್ಸಿಗಿರುತ್ತೆ, 25 ಮಾರ್ಕ್ಸಿಗಿರುತ್ತೆ. ಸೊ ಇಲ್ಲಿ ಬಹಳಷ್ಟು ಜನ ಒಂದಷ್ಟು ಬುಕ್ಸ್ಗಳನ್ನ ತೊಗೊಂಡಿರ್ತೀರ, ಅದು ಬುಕ್ಸ್ ಅರ್ಥ ಆಗೋದಿಲ್ಲ, ತುಂಬ ಡಿಫಿಕಲ್ಟ್ ಇರುತ್ತೆ ಅಂತ ಹೇಳ್ತೀರಾ. ಬಟ್ ನಾವು ನೀಟಾಗಿ ಕುತ್ಕೊಂಡು ಓದಿದ್ರೆ ಯಾವ ಕಷ್ಟನೂ ಇರೋದಿಲ್ಲ. ಅರ್ಥ ಮಾಡ್ಕೊಬೇಕು. ಅರ್ಥ ಆಗಿಲ್ಲ ಅಂತಂದರೆ ವೀಡಿಯೋಸ್ಗಳನ್ನ ಮಾಡಿಬಿಟ್ಟಿರ್ತಾರೆ, ನೋಡಬೇಕು, ಏನು ಮೀನಿಂಗ್ ಇದೆ ಆ ಸೆಂಟೆನ್ಸ್ಗೆ ಅಂತ ಹೇಳಿ ಹುಡುಕಬೇಕು. ಸೊ ವಾಮದೇವಪ್ಪನವರ ಬುಕ್ ಅದು ಅರ್ಥ ಆಗಿಲ್ಲ ಅಂತಂದರೆ ತುಂಬ ಜನಕ್ಕೆ ಅದು ಅರ್ಥ ಆಗೋದಿಲ್ಲ, because ಅದು ಬಹಳ ಕಷ್ಟವಾಗಿರೋವಂಥದ್ದು. ಅದು ಬಿಟ್ಟರೆ KM Suresh ಅವ್ರ ಬುಕ್ಕು ನಾನು ಲಾಸ್ಟ್ ಟೈಮ್ ಕೂಡ ಸಜೆಸ್ಟ್ ಮಾಡಿದೆ TET exam ಅಂತ ಬಂದಾಗ. ಸೊ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ KM Suresh ಅವ್ರ ಬುಕ್ ತುಂಬಾ ಚೆನ್ನಾಗಿದೆ. ಸೊ ಅದು ಪಿಕ್ಚರೈಸ್ ಮಾಡಿದ್ದಾರೆ ಆ್ಯಂಡ್ ಒಂದೊಂದು ಟಾಪಿಕ್ನ ನೀಟಾಗಿ ನಮ್ಗೆ ಅರ್ಥ ಆಗೋ ಥರ ಹೇಳಿದ್ದಾರೆ, ಸರಳ ಭಾಷೆಯಲ್ಲಿ ಹೇಳಿರೋದ್ರಿಂದ, ಆ ಬುಕ್ ಇರೋದ್ರಿಂದ. ಸೊ ವಾಮದೇವಪ್ಪನವರ ಬುಕ್ನ ಪರ್ಚೇಸ್ ಮಾಡಿ, ಇಲ್ಲ ಅದು ತುಂಬ ಕಷ್ಟ ಅನ್ನೋರು KM Suresh ಅವ್ರ ಬುಕ್ನ ಪರ್ಚೇಸ್ ಮಾಡಿ. ಸೊ ಇದನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಮೆಂಟಲ್ ಎಬಿಲಿಟಿ ಅಂತಂದರೆ ನಾನು ಬೇರೆ ಯಾವ ಬುಕ್ಸ್ನೂ ಕೂಡ ಸಜೆಸ್ಟ್ ಮಾಡಲ್ಲ, because ನನ್ನ ಹತ್ರ ಇರೋದು ಗುರುರಾಜ್ ಬುಲ್ಬುಲೆ ಅವ್ರದ್ದು. Most of the students Gururaj Bulbule ಅವರ ಬುಕ್ಸ್ನ ತೊಗೊಳ್ತಾರೆ ಮೆಂಟಲ್ ಎಬಿಲಿಟಿ, ಯಾಕಂದರೆ ಎಲ್ಲನೂ ಕವರ್ ಮಾಡಿದ್ದಾರೆ ಅವರು, ಆಯಿತಾ? ತುಂಬ ಆಮೇಲೆ ಕ್ಲಾಸಸ್ ಕೂಡ ಮಾಡ್ತಾರೆ ಅವರು, ಜೊತೆಗೆ ಆ ಬುಕ್ ಕೂಡ ಇದೆ. ಕ್ಲಾಸಸ್ ಅಟೆಂಡ್ ಆಗೋಕ್ಕಾಗಲ್ಲ, ಕ್ಲಾಸಸ್ ನೋಡೋಕ್ಕಾಗಲ್ಲ ಅಂದರೆ ಬುಕ್ಸ್ನ ಪರ್ಚೇಸ್ ಮಾಡಿ. Mental ability Chanakya career academy mental ability Gururaj Bulbule ಅಂತಲೇ ಇದೆ. ಸೊ 25 ಮಾರ್ಕ್ಸ್ಗೆ ಸೊ ಮೆಂಟಲ್ ಎಬಿಲಿಟಿ ಇರುತ್ತೆ. ಗುರುರಾಜ್ ಬುಲ್ಬುಲೆ ಅವರ ಬುಕ್ಕನ್ನು ನೀವು ತಗೊಳ್ಬೇಕಾಗುತ್ತೆ. ಆ್ಯಂಡ್ ಸಾಮಾನ್ಯ ಇಂಗ್ಲೀಷ್ ಅಂತ ಬಂದಾಗ ಇದೆಷ್ಟು ಮಾರ್ಕ್ಸಿಗಿರುತ್ತೆ? 12 ಮಾರ್ಕ್ಸಿಗಿರುತ್ತೆ, ಆಯಿತಾ? 12 ಮಾರ್ಕ್ಸ್ಗೆ ಸಾಮಾನ್ಯ ಇಂಗ್ಲೀಷ್ ಇರುತ್ತೆ. ಸೊ ಇದಕ್ಕೆ ಬಹಳಷ್ಟು ಬುಕ್ಸ್ಗಳಿದ್ದಾವೆ. ಇಲ್ಲೇನು ಬರುತ್ತೆ, ಆಥರ್ಗಳು ಬರುತ್ತೆ, ಯಾವ ಆಥರ್ ಯಾವ ಬುಕ್ಸ್ನ ಬರೆದ್ರು ಅಂತ ಕೇಳ್ತಾರೆ. ಆ್ಯಂಡ್ ಕೆಲವೊಂದು ಏನು ಗ್ರಾಮರ್ ಇರುತ್ತೆ. ಸೊ ಇದಕ್ಕೆಲ್ಲ ನಾನು ಬೇರೆ ಬುಕ್ಸ್ನ ಸಜೆಸ್ಟ್ ಮಾಡೋಕ್ಕಿಂತ ನಾನು ಟೆಕ್ಸ್ಟ್ ಬುಕ್ಸ್ನ ಸಜೆಸ್ಟ್ ಮಾಡ್ತೀನಿ, because text books back ಸೈಡಲ್ಲಿ ಇರ್ತಕ್ಕಂಥ ಎಲ್ಲ ಆ್ಯಕ್ಟಿವಿಟೀಸ್ನ ನಾವು ಒಂದು ಕಡೆಯಿಂದ ನೀಟಾಗಿ ಮಾಡ್ಕೊಂಬಂದುಬಿಟ್ರೆ, ಸೊ ಏನು ಆಪೋಸಿಟ್ ವರ್ಡ್ ಆಗಿರ್ಬೋದು, ಹಾಗೆಯೇ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಆಗಿರ್ಬೋದು, ಸೊ ಒಂದಷ್ಟು ಗ್ರಾಮರ್ಗಳೇನಿದಾವೆ ಅದು ಎಲ್ಲವನ್ನೇ ನಾವು ನೀಟಾಗಿ ನೋಡ್ಕೊಂಬಂದರೆ, ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಬೇರೆ ಬುಕ್ಸ್ಗಳ ಅಗತ್ಯ ಇರೋದಿಲ್ಲ ನನ್ನ ಪ್ರಕಾರ. ಸೊ ಹಾಗಾಗಿ ನಾನು ಟೆಕ್ಸ್ಟ್ ಬುಕ್ಸ್ನ ಸಜೆಸ್ಟ್ ಮಾಡ್ತೀನಿ. ಇದಕ್ಕೆ 6ನೇ ಕ್ಲಾಸಿಂದ 12ನೇ ಕ್ಲಾಸ್ ತನಕ ಇರ್ತಕ್ಕಂಥ ಎಲ್ಲ ಟೆಕ್ಸ್ಟ್ ಬುಕ್ಸ್ನ ಆ್ಯಕ್ಟಿವಿಟೀಸ್ ಏನಿದೆಲ್ಲ, ಗ್ರಾಮರ್ ಪಾರ್ಟ್ ಇದೆಯಲ್ಲ, ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ಕೊತಾ ಬಂದರೆ ನೀವು ಆರಾಮಾಗಿ ಗ್ರಾಮರ್ ಪಾರ್ಟ್ನ ನೀವು ಆರಾಮಾಗಿ ಕವರ್ ಮಾಡ್ಬೋದು. ಸೊ 12 ಮಾರ್ಕ್ಸಿಗೆ ಇದಾಗುತ್ತೆ. ಆ್ಯಂಡ್ ಕಂಪ್ಯೂಟರ್ ಸಾಕ್ಷರತೆ ಅಂತ ಬಂದಾಗ 13 ಮಾರ್ಕ್ಸ್ಗೆ ಬರುತ್ತೆ. ಸೊ ಕಂಪ್ಯೂಟರ್ ಸಾಕ್ಷರತೆಯೂ ಕೂಡ ನಾನು ಗುರುರಾಜ್ ಬುಲ್ಬುಲೆ ಅವರ ಬುಕ್ಕನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಇಲ್ಲಿ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ ಜೊತೆಗೆ ಕ್ವೆಶನ್ ಪೇಪರ್ಸ್ನ ಸಾಲ್ವ್ ಮಾಡಿದ್ದಾರೆ, ಆಯಿತಾ? ಆಮೇಲೆ ಬೇರೆ ಬೇರೆ ಎಕ್ಸಾಮ್ಸ್ ಲೈಕ್ KPSC ಆಗಿರ್ಬೋದು, ಆಮೇಲೆ PSI ಆಗಿರ್ಬೋದು, SDA FDA ಆಗಿರ್ಬೋದು, PDO exam ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ಸು, ಈ ರೀತಿ ಬಹಳಷ್ಟು ಪರೀಕ್ಷೆಗಳಲ್ಲಿ ಬಂದಂತಹ ಒಂದಷ್ಟು ಏನು ಇಂಪಾರ್ಟೆಂಟ್ ಕ್ವೆಶನ್ಸ್ಗಳಿಗೆ ಆನ್ಸರ್ನ ಸಾಲ್ವ್ ಮಾಡಿದ್ದಾರೆ. ಜೊತೆಗೆ ಬೇರೆ ಬೇರೆ ಸ್ಟೇಟಲ್ಲಿ ಆದಂತಹ ಎಕ್ಸಾಮ್ಸು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಯೂಟರ್ ಕ್ವೆಶನ್ಸ್ಗಳನ್ನು ನೀಟಾಗಿ ಅವರು ಹೇಳಿದ್ದಾರೆ, ಅಲ್ಲಿ ಕೊಟ್ಟಿರುವಂಥದ್ದು ಕ್ವೆಶನ್ ಪೇಪರ್ಸ್ನ. ಜೊತೆಗೆ ಇನ್ನು ಕಂಪ್ಯೂಟರ್ನ ಒಂದು ಇಂಟ್ರೊಡಕ್ಷನಿಂದ ಹಿಡಿದು ಲಾಸ್ಟ್ MS Word ಆಗಿರ್ಬೋದು, MS Excel ಆಗಿರ್ಬೋದು, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಆಗಿರ್ಬೋದು, ನುಡಿ ಆಗಿರ್ಬೋದು, ಇದೆಲ್ಲದ್ರ ಬಗ್ಗೆನೂ ಕೂಡ ಈ ಒಂದು ಬುಕ್ಕಲ್ಲಿ ಗುರುರಾಜ್ ಬುಲಬುಲೆ ಅವರ ಕಂಪ್ಯೂಟರ್ ಸಾಕ್ಷರತೆ ಬುಕ್ಕಲ್ಲಿ ಬಹಳಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಈ ಬುಕ್ನ ನೀವು ರೆಫರ್ ಮಾಡಬೇಕಾಗುತ್ತೆ. ಇನ್ನು ಉಳಿದ ಹಾಗೆ ಪೇಪರ್ 2 ಅಂತ ಬಂದಾಗ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಆಗಿರುತ್ತೆ. ಇದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಏನು ಗೌರ್ಮೆಂಟ್ ಬುಕ್ಸ್ ಏನಿದ್ದಾವೆ ಅಂದರೆ NCERT books ಏನಿದ್ದಾವೆ, ಫಿಫ್ತ್ ಸ್ಟ್ಯಾಂಡರ್ಡಿಂದ 12ನೇ ತರಗತಿ ತನಕ ಇರ್ತಕ್ಕಂಥ ಎಲ್ಲ ಬುಕ್ಸ್ಗಳನ್ನು ನೀವು ನೀಟಾಗಿ ಓದ್ಕೊಂಡ್ಬಿಟ್ರೆ ನಿಮಗೆ ಬೇರೆ ಯಾವ ಬುಕ್ಸ್ನ ಕೊಂಡ್ಕೊಂಡು ಓದೋ ಅಗತ್ಯ ಇರೋದಿಲ್ಲ. ಸೊ ಇದಿಷ್ಟು ಪೇಪರ್ 1 ಜೊತೆಗೆ ಪೇಪರ್ 2 ನೀವು ಟೆಕ್ಸ್ಟ್ ಬುಕ್ಸ್ಗಳನ್ನ ನೀವು ಕಲೆಕ್ಟ್ ಮಾಡ್ಕೊಂಡು ಓದಿ ಅಂತಲೇ ನಾನು ಹೇಳ್ತೀನಿ, ಆಯಿತಾ? ಸೊ ಟೆಕ್ಸ್ಟ್ ಬುಕ್ಸಿಂದ ಹೊರತುಪಡಿಸಿ ನಿಮಗೆ ಎಲ್ಲೂ ಕೂಡ ಕೇಳೋ ಚಾನ್ಸಸ್ ಇಲ್ಲ. ಕೇಳಿದ್ರೆ ಮ್ಯಾಕ್ಸಿಮಮ್ ಒಂದು 2-3 ಮಾರ್ಕ್ಸ್ ಕೇಳ್ತಾರೆ, ಬಿಟ್ಟರೆ ಇನ್ನೆಲ್ಲವನ್ನು ಕೂಡ ನಿಮಗೆ ಟೆಕ್ಸ್ಟ್ ಬುಕ್ಸಲ್ಲೇ ಕೇಳೋದ್ರಿಂದ ಸೊ ಟೆಕ್ಸ್ಟ್ ಬುಕ್ಸ್ನ ನೀವು ರೆಫರ್ ಮಾಡಬೇಕಾಗತ್ತೆ. ಹಾಗಾಗಿ ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ ನೀವು HSTRಗೆ ಇಷ್ಟು ಬುಕ್ಸ್ಗಳನ್ನ ಏನೋ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆ ಸ್ಕೋರ್ನ ಮಾಡ್ಬೋದು. ಪರ್ಚೇಸ್ ಮಾಡೋದು ದೊಡ್ಡದಲ್ಲ, ಪರ್ಚೇಸ್ ಮಾಡೋದು ತಕ್ಕಂಗೆ ನೀವು ಕುತ್ಕೊಂಡು ಶಿಸ್ತಿಂದ ಓದಬೇಕಾಗತ್ತೆ. ಯಾವ್ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ಟೈಮ್ನ ಕೊಡಬೇಕಾಗತ್ತೆ, ಆಮೇಲೆ ಮೆಂಟಲ್ ಎಬಿಲಿಟಿ ಯಾವ ರೀತಿ ವರ್ಕ್ ಮಾಡಬೇಕಾಗತ್ತೆ, ಕಂಪ್ಯೂಟರ್ ಅಂತ ಬಂದಾಗ ಯಾವ ರೀತಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ತುಂಬ ಜನಕ್ಕೆ ಕನ್ನಡ ಮೀಡಿಯಮಲ್ಲಿರೋರಿಗೆ ಇಂಗ್ಲೀಷ್ ವರ್ಡ್ಸ್ಗಳು, ಕಂಪ್ಯೂಟರ್ ವರ್ಡ್ಸ್ಗಳು ಅರ್ಥ ಆಗೋದಿಲ್ಲ. ಆ್ಯಂಡ್ ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಕನ್ನಡದಲ್ಲಿರ್ತಕ್ಕಂತಹ ವರ್ಡ್ಸ್ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಎರಡನ್ನೂ ಕೂಡ ನೀವು ಮ್ಯಾನೇಜ್ ಮಾಡಬೇಕಾಗುತ್ತೆ. ಬುಕ್ಸ್ಗಳನ್ನ ಓದೋದ್ರ ಜೊತೆಗೆ ವೀಡಿಯೋಸ್ಗಳನ್ನು ನೋಡಿ, ಅಲ್ಲಿ ನೀಟಾಗಿ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಸೊ ಹಾಗಾಗಿ ಬುಕ್ಸ್ನ ಪರ್ಚೇಸ್ ಮಾಡಿ ಜೊತೆಗೆ ಕೂತ್ಕೊಂಡು ಓದಿ. ನೀವು ಓದೋದ್ರಿಂದನೇ ಮಾತ್ರನೇ ಆ ಬುಕ್ ಪರ್ಚೇಸ್ ಮಾಡಿರೋದಕ್ಕೂ ಒಂದು ವ್ಯಾಲ್ಯೂ ಸಿಗುತ್ತೆ. ಹಾಗಾಗಿ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.